ಪತಿತಂ ತೋಯಂ ಆಕಾಶಾತ್ ಪತಿತಂ ತೋಯಂ ಸಾಗರಸ್ಯ ಪ್ರತಿಗಚ್ಚತಿ, ಸಾಗರಸ್ಯ ಪ್ರತಿಗಚ್ಚತಿ. ಸರ್ವದೇವ ನಮಸ್ಕಾರಂ, ಸರ್ವದೇವ ನಮಸ್ಕಾರಂ ಕೇಶವಸ್ಯ ಪ್ರತಿಗಚ್ಚತಿ. ಒಂದು ಸುಭಾಷಿತ ಬರ್ತದೋ, ಒಂದು ಆಧ್ಯಾತ್ಮದ ಹೇಳಿಕೆ ಬರ್ತದೋ, ಏನು ಹೇಳ್ತದಪ್ಪ ಅಂದ್ರೆ, ಆಕಾಶದೊಳಗೆ ಮೋಡಗಳು ನೀರನ್ನು ಸುರಿಸ್ತಾವ ಹನಿ ಹನಿಯಾಗಿ ಮಳೆಯ ರೂಪದೊಳಗೆ. ಯಾವುದೇ ಭಾಗದೊಳಗೆ, ಜಗತ್ತಿನ ಯಾವುದೇ ಭಾಗದೊಳಗೆ, ಭೂಮಿಯ ಯಾವುದೇ ಭಾಗದ ಬಿದ್ದರೂ ಸಹಿತ ಆ ನೀರು ಹನಿ ಹನಿಯಾಗಿ, ನೊರೆ ನೊರೆಯಾಗಿ, ತೆರೆ ತೆರೆಯಾಗಿ, ಝರಿ ಝರಿಯಾಗಿ, ನದಿಗೆ ನದಿಯಾಗಿ, ಹಳ್ಳ ಕೂಡಿ ನದಿ ಕೂಡಿ, ಮತ್ತೆ ಮತ್ತೊಂದು ಹೊಳೆ ಕೂಡಿ ಸಂಗಮ ಆಗಿ ಕೊನೆಗೆ ಸೇರೋದು ಸಮುದ್ರಕ್ಕೆ. ಸಮುದ್ರಕ್ಕೆ ಸೇರ್ತದೆ. ಬೇಕಾದಲ್ಲಿ ಮಳೆ ಬೀಳಿ, ಇಲ್ಲಿ ಬೀಳಿ, ಅಲ್ಲಿ ಬೀಳಿ, ಬೇಕಾದಲ್ಲಿ ಮಳೆ ಬೀಳಿ, ಹಿಂಗೆ ಇಳ್ಕಲ್ ಮ್ಯಾಗ ಹೋಗಿ ನೊರೆ ಆಗ್ತದೆ, ನೊರೆ ಹೋಗಿ ತೆರೆ ಆಗ್ತದೆ. ಹೀಗೆ ಹಳ್ಳ ಹಳ್ಳ ಕೊಳ್ಳ ಇದು ಹಾಗೆ ತುಂಬಿ ಮತ್ತೆ ಹೋಗೋದು ಸಮುದ್ರಕ್ಕೂ. ಹಂಗೆ ಬೇಕಾದ ದೇವ್ರಿಗೆ ನಮಸ್ಕಾರ ಮಾಡಿ, ಎಲ್ಲೇ ನಮಸ್ಕಾರ ಮಾಡಿರಿ, ಕಲ್ಲಿಗೆ ನಮಸ್ಕಾರ ಮಾಡಿರಿ, ಮಣ್ಣಿಗೆ ನಮಸ್ಕಾರ ಮಾಡಿರಿ, ಲೋಹಕ್ಕೆ ನಮಸ್ಕಾರ ಮಾಡಿರಿ, ಬೇಕಾದ ಗುಡಿ ಗುಂಡಾರಕ್ಕೆ ನಮಸ್ಕಾರ ಮಾಡಿರಿ, ಹೋಗೋದು ಕೇಶವನಿಗೆ ಅಂತ ಒಂದು ಸುಭಾಷಿತ. ಬೇಕಾದಲ್ಲಿ ನಮಸ್ಕಾರ ಮಾಡಿ. ಆಕಾಶಾತ್ ಪತಿತಂ ತೋಯಂ, ಆಕಾಶದಿಂದ ಬಿದ್ದಂಥ ಮಳೆ, ಭೂಮಿಗೆ ಬಿದ್ದಂಥ ನೀರು ಸಮುದ್ರಕ್ಕೆ ಒಂದಿಲ್ಲ ಒಂದು ರೀತಿಯೊಳಗೆ ಹಿಂಗಿಂಗೆ ಹೋಗಿ ಸೇರ್ತದ. ಹಂಗೆ ಬೇಕಾದ ದೇವರಿಗೆ ನಮಸ್ಕಾರ ಮಾಡಿ ಅದು ಹೋಗೋದು ಗೋವಿಂದನಿಗೆ, ಪರಮಾತ್ಮನಿಗೆ, ಕೇಶವನಿಗೆ, ಶ್ರೀಕೃಷ್ಣನಿಗೆ ಅಂತ ಹೇಳ್ತದೆ ಸುಭಾಷಿತ. ಸೊ ಅದಕ್ಕೆ ಕನ್ಫ್ಯೂಷನ್ ಬೇಡ, ಬೇಕಾದ ದೇವ್ರಿಗೆ ನಮಸ್ಕಾರ ಮಾಡಿರಿ, ಅದು ಹೋಗೋದು ಅದೇ ದೇವರಿಗೆ. ವಿಪ್ರಾ ಸ ಏಕಂ ಸತ್, ಇನ್ನೂ ಹೇಳ್ತದ, ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಅಂತ ಹೇಳ್ತಾರೆ. ಇರೋದು ಒಂದೇ. ಅದು ಸತ್ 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 ಶಬ್ದಕ್ಕೆ ಅರ್ಥ ಇಲ್ಲ, ನಿಮ್ಗೆ ಗೊತ್ತಿಲ್ಲ. ಸತ್ ಇದ್ರ ಬಗ್ಗೆನ ನಾನು 5 ದಿವಸ ಹೇಳ್ತೇನೆ. ಬರೀ ಸತ್ ಸತ್ ಸತ್. ಈಗ ನೀವೇ ಮಾಡಕತ್ತೀರಿ ಸತ್ ಸಂಗ, ಇದು ಸತ್ ಸಂಗ, ಇದು ಸತ್ ಸಂಗ, ಸತ್ ಸಂಗ. ಸಂಘ ಮೀನ್ಸ್ ಇರುವಿಕೆ, ಕೂಡುವಿಕೆ, ಮಿಶ್ರವಾಗುವಿಕೆ, ಅದರೊಡನೆ ಇರು ಬೆರೆಯುವಿಕೆ. ಸತ್ತದ ಕೂಡಿರೋದಕ್ಕೆ ಸತ್ಸಂಗ. ಇದು ಗುರುಗಳ ಜೊತೆ ಸತ್ಸಂಗ ಮಾಡಕತ್ತೀರಿ. ಗುರುಗಳ ಜೊತೆಗೆ ಜ್ಞಾನದ ಸತ್ಸಂಗ ನಡೆದದ. ಅದಕ್ಕೆ ಸತ್ಸಂಗ ಸತ್ಸಂಗ ಅಂತೇಳಿ. ಅದು ಸತ್ಸಂಗ ಐತೆ ಬರ್ರಿ ಅಂತ, ಸತ್ಸಂಗ ಐತೆ ಬರ್ರಿ ಅಂತ. ಸತ್ಸಂಗ ಇದು.
ಸೊ ನೀವೆಲ್ಲರೂ ಬಂದಿದ್ದೀರಿ, ಒಂದೇ ಒಂದು ಕಾರಣಕ್ಕೆ ಬಂದಿದ್ದೀರಿ. ಇಲ್ಲಿ ಉಳಿದೆಲ್ಲ ತೊಂದರೆಗಳಿಗಿಂತಲೂ ಹೆಚ್ಚಾಗಿ ಬರೋರು 90% ಜನರು ಮೊಣಕಾಲು ನೋವು, ಪಾದದ ನೋವು, ಪಾರ್ಶ್ವವಾಯು, ನರ ದೌರ್ಬಲ್ಯಗಳು, ಆನಂತರ ಫ್ರೋಜನ್ ಶೋಲ್ಡರು, ಅಂಗಾಂಗಗಳ ನ್ಯೂನತೆ, ಚಲನೆಯ ನ್ಯೂನತೆಗಳು. ಹೌದಾ? ಇದಕ್ಕೆ ಕೈನಿಸಿಯಾಲಜಿ ಅಂತಾರೆ. ಕೈನಿಸಿಯಾಲಜಿ ಡಿಫಾರ್ಮಿಟೀಸ್ ಅಂತೀವಿ ನಾವು. ಅಂಗಚಲನೆಗೆ ಸಂಬಂಧಿಸಿದಂಥ ಡಿಫಾರ್ಮಿಟೀಸ್, ದೌರ್ಬಲ್ಯಗಳು ಬಂದ್ರಪ್ಪ ಅಂದ್ರೆ ಇಲ್ಲಿ ಹೆಚ್ಚು ಬರ್ತಾರೆ ಜನ. ಇಲ್ಲಿ ಸರ್ಜರಿ ತಪ್ಪಿಸಲಾಗುತ್ತೆ. ಇಲ್ಲಿ ಒಂದು ವಿಶಿಷ್ಟ ಒಂದು ವಿನೂತನ ಒಂದು ತಂತ್ರದ ಮೂಲಕ. ಅದು ಮತ್ತೇನಿಲ್ಲ, ಏನಿಲ್ಲ, ಔಷಧಿ ಇಲ್ಲ, ಏನಿಲ್ಲ ಇಲ್ಲೇ. ಹೌದಾ? ಹೆಂಗೆ ಒಂದು ಕಾರ್ ಗಾಡಿ ಎಲ್ಲ ಒಂದು ಯಾವತ್ತು ಕಾರ್ ಗಾಡಿ ತೊಗೊಂಡಿರ್ತೀರಿ, ಅದು ಇವು ವೀಲು ಎಲ್ಲ ಸೌದಿರ್ತಾವೆ, ಮತ್ತೆಲ್ಲ ಢಮ್ ಅನ್ಬಾರ್ದಲ್ಲ ದಾರ್ಯಾಗ ಎಲ್ಲರ. ಹಾಗಾಗಿ ಹಿಂದ್ರಗಾಲಿ ಮುಂದೆ, ಮುಂದ್ರಗಾಲಿ ಹಿಂದೆ ಈ ಚೇಂಜ್ ಮಾಡಿ ಹಾಕ್ತಿರ್ತೀರಿ. ಒಮ್ಮೆ ಅಂತಾರೆ ಅವರು, ಹಾಕು ಕೈಲೇ ಒಟ್ಟು ಸೌದಾವ ಒಟ್ಟು ಹಾಕಿಸ್ಬಿಡ್ರಿ ಅಂತಾರೆ. ಹಾಕಿಸ್ತೀರಿ, ಹಾಕ್ಸಾನ ಅದಕ್ಕೆ ಮತ್ತೊಂದು ಮಾತು ಅಂತಾರೆ, ಹಂಗೆ ಹಾಕುದು ಹಾಕಿರಿ ಹೊಸ ಟೈರು, ಅದು ವೀಲ್ ಅಲೈನ್ಮೆಂಟ್ ಅಂತ ಮಾಡ್ರಿ ಅಂತಾರೆ ಅವ್ರು. ಗೊತ್ತದನ? ವೀಲ್ ಅಲೈನ್ಮೆಂಟ್. ಅದು ಗಾಡಿ ಹಿಂಗೆ ಹಿಂಗೆ ಅಳಗಳಕೊಂತ ಹೋದ್ರಪ್ಪ ಅಂತಂದ್ರೆ ಸರಿಯಲ್ಲ, ಬೇಗ ಟೈರ್ ಸಹಿತಾವೆ. ಹಂಗೆ ವೀಲ್ ಅಲೈನ್ಮೆಂಟ್ ಅಂತಾರೆ. ಹೆಂಗೆ ಕಾರ್ ಗಾಡಿಗೆ ಚಕ್ರಗಳ ಅಲೈನ್ಮೆಂಟ್ ಹೌದಾ ಇರ್ತದ, ಹಂಗೆ ನಿಮ್ಮೊಳಗೆ ಪರಮಾತ್ಮ ಅದ್ಭುತವಾದ ಅಂಗಗಳ ಸಂಗಮವನ್ನು ಮಾಡಿದಾನೆ. ನಿಮಗೆ ಗೊತ್ತಿಲ್ಲ, ನಿಮ್ಮದೇ ದೇಹದ ಬಗ್ಗೆ ಗೊತ್ತಿಲ್ಲ. 20 ಸರಿ ಕನ್ನಡ ನೋಡ್ಕೊಂತೀರಿ, ಹಿಂಗಾಗೋದು, ಹಿಂಗೆ ನೋಡ್ಕೊಂತೀರಿ, ಹಿಂಗೆ ನೋಡ್ಕೊಂತೀರಿ. ಕನ್ನಡಿ ಮುಂದಿಂತರ ಲಗುನ ಬರೋದೇ ಇಲ್ಲ ಹೆಣ್ಮಕ್ಳಂತೂ. ಅದ ತುರ್ಬ, ಅದ ಜಡಿ, ಅದ ಮುಖ, ಅದ ಹಾಳು ಮುಖ, ಹಾಂ ಅದೇ ಮುಖ. ಆದ್ರೆ ತಾಸುಗಟ್ಟಲೆ ನಿಲ್ತೀರಿ, ಏನು ನೋಡ್ತೀರೋ ನಿಮಗೆ ಗೊತ್ತು. ಹೌದಾ? ನೋಡೇ ನೋಡ್ತೀರಿ, ನೋಡೇ ನೋಡ್ತೀರಿ, ಹಿಂಗೆ ಮಾಡ್ತೀರಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಇಲ್ಲಿ ಹಿಂಗೆ ಮಾಡಿ, ಹಿಂಗೆ ಮಾಡಿ. ಹೌದಾ? ಅವಾಗ ನಿಮಗೆ ಖಬರ ಇರುವುದಿಲ್ಲ, ಖಬರ ಇರುವುದಿಲ್ಲ. ಏನು ಖಬರ್ ಇರುವುದಿಲ್ಲ? ಹಿಂಗೆ ನೋಡ್ಕೊಂತ ಕೂಡ್ರಿ, ಕಣ್ಣು ನೋಡ್ಕೋರಿ, ಕಣ್ಣು ಎಷ್ಟು ಚಂದ ಅದವಲ್ಲ ಅಂತ ನೋಡ್ಕೋರಿ, ಕಣ್ಣು ಎಷ್ಟು ಚಂದ ಅದವಲ್ಲ ನಾನು. ಅಕಸ್ಮಾತ್ ಈ ಕಣ್ಣು ಇರದೇ ಇದ್ರೆ ಗಾಬರಿ ಆಗುತ್ತೆ, ಈ ಕಣ್ಣು ಇರದೇ ಇದ್ರೆ ಗಾಬರಿ ಆಗುತ್ತೆ. ಕಿವಿ ಎರಡು ಎಷ್ಟು ಕರಾರು ವಾಕ್ಯ ಆಗ್ಯದವ್ರಿ ನೋಡ್ರಿ, ಅಗದಿ ಜಾಮೆಟ್ರಿಕಲಿ ಒಂದು ಏನಂತೀರಿ ಇದಕ್ಕೆಲ್ಲ ಈಸಿ ಇಲ್ಲ, ಅಗದಿ ಕರೆಕ್ಟ್. ಇವು ಎರಡರ ನಡುವೆ ಕಿವಿ, ಇಲ್ಲಿ ಎರಡು ಕರೆಕ್ಟ್ ಕಣ್ಣು, ನಡ್ಬರಕ್ಕೆ ಮೂಗು, ಕೆಳಗೆ ಬಾಯಿ, ಕೆಳಗೆ ಗದ್ದ, ಹಿಂಗೆ ಇಟ್ಟಾಣ ದೇವರು. ಚಂದ ಇಟ್ಟಾಣ. ಎಲ್ಲಿ ಇಡಬೇಕು ಅಲ್ಲೇ ಇಟ್ಟಾಣ. ಸ್ವಲ್ಪ ಕಲ್ಪನೆ ಮಾಡ್ಕೋರಿ, ದೇವ್ರಿಗೆ ಬುದ್ಧಿ ಐತಲ್ಲ ಹೆತ್ತಿಯ. ಎರಡು ಕಣ್ಣು ಮುಂದೆ ಇಟ್ಟಾಣ ಹೆತ್ತು, ಒಂದು ಕಣ್ಣು ಹಿಂದೆ ಒಂದು ಕಣ್ಣು ಮುಂದೆ ಇಟ್ಟಿದ್ರೆ, ಒಂದು ಕಣ್ಣು ಹಿಂದೆ ಒಂದು ಕಣ್ಣು ಮುಂದೆ ಇಟ್ಟಿದ್ರೆ ಏನಾಕಿತ್ತು? ಗಂಟು ಹೊಕ್ಕಿತ್ತು ನಾವು. ಅಂದರೆ ಹಿಂದೂ ನೋಡಕ್ಕೆ ಬರ್ತಿತ್ತು, ಮುಂದೆ ನೋಡಕ್ಕೆ ಬರ್ತಿತ್ತು ಅಂತ ವಿಚಾರ ಮಾಡಿದ್ರೆ ಒಮ್ಮೆ. ಎರಡು ಕಣ್ಣು ಇಲ್ಲೇ ಇಟ್ಟಾನಪ್ಪ, ಏನು ಗಂಟು ಒಬ್ಬ ಹಿಂದಲ್ಲಿ ಕಾಣಿಸ್ಬೇಕಿಲ್ಲ, ದೇವ್ರಿಗೆ ಬುದ್ಧಿನೇ ಇಲ್ಲ. ಹಿಂದೊಂದು ಕಣ್ಣು ಮುಂದೊಂದು ಕಣ್ಣು ಇಟ್ಟಿದ್ರೆ ಹೆಂಗೆ ಕಾಣಿಸ್ತಿತ್ತು? ನಿಮ್ಮ ಮುಖ ಹೆಂಗೆ ಕಾಣಿಸ್ತಿತ್ತು? ಒಂದು ಕಿವಿ ಇಲ್ಲೇ ಒಂದು ಕಿವಿ ಇಲ್ಲಿ ಇಟ್ಟಿದ್ರೆ ಹೆಂಗೆ ಆಕಿತ್ತು, ಹೆಂಗೆ ಕಾಣಿಸ್ತಿತ್ತು ಮುಖ? ಕೂದಲು ಅಷ್ಟು ಇಲ್ಲೇ ಇಟ್ಟಾನಪ್ಪ, ಹೆತ್ತಿ ಇಲ್ಲಿ ಬಗಲ ಇಟ್ಟಿದ್ರೆ ಹೆಂಗೆ ಕಾಣಿಸ್ತಿತ್ತು? ಕರಾರು ವಾಕ್ಕಾಗಿಟ್ಟಾನ ದೇವರು. ನಮ್ಮ ಲೆಕ್ಕೆಲ್ಲ ಸುಳ್ಳ, ನಮ್ಮ ವಿಚಾರ ಎಲ್ಲ ಸುಳ್ಳ. ಅವ ಏನು ಮಾಡ್ಯಾನ ಕರೆಕ್ಟ್ ಅದ. ಪದೇ ಪದೇ ಅದಕ್ಕೆ ಹೇಳ್ತೇವೆ, you are right, I am wrong, you are right, I am wrong. ಇದು ಜಪ ಆಗಲಿ ಇದು, ಹೌದಾ? ಕನ್ನಡಿ ಮುಂದಿಂತಾಗಿದ್ದು ಆಗಲಿ. ನನ್ನ ಕಾಲದವ, ಕೈಯದವ, ಸ್ವಲ್ಪ ಇದಕ್ಕೆ ನೋವಾದ್ರೆ ಸಹಿಸ್ಕೊಳಕ್ಕಾಗೋದಿಲ್ಲ, ಊಟ ಮಾಡೋಕ್ಕಾಗೋದಿಲ್ಲ. ಹಿಂಗೆ ಇಟ್ಕೊಂಡು ಹಿಂಗೆ ತೋರಿಬೇಕಾದ್ರೆ ಒಂದು ಕಣ್ಣು ಕೈ ಇಟ್ಕೊಂಡು ಹಿಂಗೆ ತಿನ್ನಕ್ಕೆ ಹೋಗ್ರಿ, ಹಿಂಗೆ ಹಿಂಗೆ ಮಾಡಕ್ಕೆ ಹೋಗ್ತೀರಿ, ಸರ್ಕಸ್ ಮಾಡಕ್ಕೆ ಎಲ್ಲ ಕೈ ಬೆರಳಿರ್ಬೇಕು. ಹೋಗಿ ಮನಸ್ತತೆ ಎಂಥ ಭಗವಂತನಿಗೆ ಬುದ್ಧಿನೇ ಇಲ್ಲ. ಒಂದು ಕೈ ಒಂದು ಈಟಿಟ್ಟೋಣ, ಒಂದು ಈಟಿಟ್ಟೋಣ, ಒಂದು ಈಟಿಟ್ಟೋಣ, ಒಂದು ಈಟಿಟ್ಟೋಣ ಅಂತ ಅಂತ ಅನ್ಕೊಂತೀರಿ. ಅಸಮತೆ ಅದ ಇಲ್ಲೇ, ಅಸಮಾನತೆ ಅದ. ಒಂದು ದಪ್ಪದ, ಒಂದು ಉದ್ದದ, ಅದು ಅದಕ್ಕೆ ಉದ್ದ ಉದ್ದದ, ಅದಕ್ಕೆ ಸಾಂದದ, ಅದಕ್ಕೆ ಉದ್ದ ಸಾಂದದ. ಇವು ಅಸಮಾನತೆ ಇದ್ದಲ್ಲಿ ಕೂಡ್ತಾವು. ಸೀದಾ ಇದ್ರೆ ಹೆಂಗೆ ಕೂಡ್ತಿದ್ದು ಹೇಳಿರ್ಬೇಕಾರೆ? ಇವು ಅಷ್ಟು ಸೀದಾನ ಇದ್ದು ಕೂಡ್ತಿದ್ವು. ಎಷ್ಟು ಚಂದದ ರೀ ಭಗವಂತನ ಸೃಷ್ಟಿ. ಇದನ್ನು ನೋಡ್ತಕ್ಕಂಥ ಕಣ್ಣುಗಳನ್ನು, ಇದು ನೋಡ್ತಕ್ಕಂಥ ವಿಚಾರಗಳನ್ನು ಕನ್ನಡಿ ಮುಂದಂತ ಮಾಡಬೇಕು ನೀವು. ಹಾಗೆ ಮಾಡೋದಿಲ್ಲ. ನಿಮ್ಮ ವಿಚಾರನ ಬೇರೆ ಅದಾವು, ಲೌಕಿಕ ವಿಚಾರಗಳು ಬರೀ. ಆಧ್ಯಾತ್ಮಿಕ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರಲಿಕ್ಕೆ ಶಕ್ಯವೇ ಇಲ್ಲ. ಹೌದಾ? ಒಳ್ಳೆ. ಇದರ ಆಚೆ ಮತ್ತೊಂದು ತಂತ್ರವನ್ನು, ಮತ್ತೊಂದು ಸಂಗತಿಯನ್ನು, ನಿಮಗೆ ಗೊತ್ತಿರೋ ಸಂಗತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಯಾಕೆ ಬಂದಿರಿ ಅಂತ ನನಗೆ ಗೊತ್ತದ, ಹೌದಾ? ಕುರ್ಚಿ ಬೇಕಾ? ಹಾಂ, ಐತಿ. ಹಾಂ, ನಾ ಹೇಳಿದ್ನಲ್ಲ, ಮೊಣಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಈ ಥರದ ನೋವುಗಳು. ನಿಮಗೆ ಒಂದು ಸತ್ಯ ಗೊತ್ತಿರಲಿ, ನಿಮಗೆ ನೋವುಗಳು ಯಾಕೆ ಬರ್ತಾವ ಗೊತ್ತಿಲ್ಲ. ಈ ನೋವುಗಳು ಯಾಕೆ? ಸೊಂಟದಾಗ ನೋವು, ಕಾಲಾಗ ನೋವು, ಇಲ್ಲಿ ಜಾಯಿಂಟಿಗೆ ನೋವು, ಈ ನೋವುಗಳು ಯಾಕೆ ಬರ್ತಾವೆ ನಿಮ್ಗೆ ಗೊತ್ತಿಲ್ಲ.
ಅದು ಇನ್ನೊಂದು ಲೈಟ್ ಹಚ್ಚಪ್ಪ ಅಂದರೆ ಯಾವಾಗ ಆ ಕಡೆ ಪ್ರವೀಣ, ಇನ್ನೊಂದು ಲೈಟ್ ಹಚ್ಚು. ಹಾಂ, ಸೊ ನೋವುಗಳು, ಈ ನೋವು ಯಾಕೆ ಬರ್ತದೆ ನಿಮ್ಗೆ ಗೊತ್ತಿಲ್ಲ. ಯಾಕೆ ಬರುತ್ತೆ ಅನ್ನೋದು ಹೇಳಿದಾಗ ನಿಮಗೆ ನೋವಿಗೆ ಉಪಶಮನ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದು ನಿಮ್ಗೆ ಕ್ಲಿಯರ್ ಆದಾಗ ಉಪಶಮನ ಹೆಂಗೆ ಮಾಡ್ಕೋಬೇಕಪ್ಪ ಅನ್ನೋದು ಗೊತ್ತಾಗುತ್ತೆ. ಹೆಂಗೆ ಬರ್ತಾವೆ ಹಾಗಾದರೆ? ನೀವು ಎಲ್ಲರ ಸೀರೆ ಅಂಗಡಿಗೆ ಹೋಗಿರ್ಬೇಕು, ಬಟ್ಟೆ ಅಂಗಡಿಗೆ ಹೋಗಿರ್ತೀರಿ, ಒಂದಿಷ್ಟು ಬಟ್ಟೆ ತೊಗೊತೀರಿ, ಅದಕ್ಕೊಂದು ಬಟ್ಟೆ ಇದೊಂದು ಬಟ್ಟೆ, ಅವ ಮಡಚಿ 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 ಒಂದು 20 ಬಟ್ಟೆ ತೊಗೊತೀರಿ, ಅಥವಾ 30 ಬಟ್ಟೆ ತೊಗೊತೀರಿ, ಅಥವಾ ವ್ಯಾಪಾರಸ್ಥರಿರ್ತೀರಿ ಒಂದು 50 ಬಟ್ಟೆ ತೊಗೊತೀರಿ, ಹೌದಾ? ಅದೊಂದು 10 ಮೀಟ್ರ್, ಇದೊಂದು 10 ಮೀಟ್ರ್, ಅವ ಮಡಚಿ ಮಡಿಸ್ತಾನೆ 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 ಮಡಿಸ್ತಾನೆ, ಮಡಚಿ ಒಂದ್ರ ಮ್ಯಾಗ ಒಂದು, ಇದ್ರ ಮ್ಯಾಗ ಒಂದು, ಇದ್ರ ಮ್ಯಾಗ ಒಂದು, ಇದ್ರ ಮ್ಯಾಗ ಒಂದು ಇಟ್ಕೊಂಡು ನೋಡ್ತೀರಲ್ಲ, ಅವಾಗ ಅಷ್ಟು ಇಷ್ಟು ದಪ್ಪಾಗುತ್ತೆ ಅಷ್ಟು ಕೂಡಿ. ಅವಾಗ ಆ ಮಾಲ ನೀವು ಯಾರ ಕಡೆ ತೊಗೊಂಡಿರ್ತೀರಲ್ಲ ಅಂಗಡಿ, ಅವ ಇಲ್ಲೊಂದು ದಾರ ಕಟ್ತಾನೆ, ಇಲ್ಲೊಂದು ದಾರ ಕಟ್ತಾನೆ. ಅವು ದಾರಕ್ಕೆ ಮಣಿದಿಲ್ಲ, ಒಂದು ಪ್ರೆಷಿಂಗ್ ಮಷಿನ್ ಇರ್ತೈತೆ, ಹೌದಾ? ಹಿಂಗೆ ಒತ್ತಾರೆ ಒತ್ತಾರೆ ಒತ್ತಾರೆ, ಅವಾಗ ದಾರ ಕಟ್ತಾರೆ. ನಿಮ್ಗೆ ಗೊತ್ತಿರಲಿ, ಆ ದಾರಕ್ಕೆ ಒತ್ತಡ ಶುರು ಆಗುತ್ತದು. ಬಿಗಿದು ಕಟ್ಟಿದಾಗ ದಾರಕ್ಕೆ ಒಂದು ಒತ್ತಡ ಬರ್ತದೆ, ಒಳಗಿನ ಒತ್ತಡ ಕ್ರಿಯೇಟ್ ಆಗ್ತದೆ ಅಲ್ಲಿ. ಈ ಒತ್ತಡ ನಿಮ್ಮೊಳಗದು, ಈ ಒತ್ತಡ ನಿಮ್ಮೊಳಗದು. ನಿಮ್ಮ ಮನಸ್ಸು ಅದು ಫ್ರೀಕ್ವೆನ್ಸಿ ಮ್ಯಾಗ ವರ್ಕ್ ಮಾಡ್ತದೆ. ಫ್ರೀಕ್ವೆನ್ಸಿ ಮ್ಯಾಗ ಒಂದು ಭಯ ಬಂತು ಒಂದಿಷ್ಟು ಫ್ರೀಕ್ವೆನ್ಸಿ, ಭಯ ಬಂತು ಒಂದಿಷ್ಟು ಫ್ರೀಕ್ವೆನ್ಸಿ, ಅದು ಬಂತು ಒಳಗೆ, ಭಯ ಬಂತು ಒಳಗೆ ಫ್ರೀಕ್ವೆನ್ಸಿ ಬಂತು, ಇಟ್ಟು ಬಿಟ್ರಿ ಒಳಗೆ ಒಂದು ಪದರು. ಅನುಮಾನ ಬಂತು ಅದೊಂದು ಫ್ರೀಕ್ವೆನ್ಸಿ, ಅದ್ರ ಮ್ಯಾಗ ಇಟ್ರಿ. ಸಂಶಯ ಬಂತು ಅದ್ರ ಮ್ಯಾಗ ಇಟ್ರಿ, ಹೌದಾ? ಸಿಟ್ಟು ಬಂತು ಅದ್ರ ಮ್ಯಾಗ ಇಟ್ರಿ. ನಾಚಿಕೆ ಬಂತು ಅದ್ರ ಮ್ಯಾಗ ಇಟ್ರಿ. ಮನುಷ್ಯನೊಳಗೆ 28 ಮೂಲ ಪ್ರವೃತ್ತಿಗಳದಾವ. ಈ 28 ಮೂಲ ಪ್ರವೃತ್ತಿಗಳಿಂದಾಗಿ ಅನೇಕ ಮಾನಸಿಕ ಖಿನ್ನತೆ, ರೋಗ, ವಿಚಾರಗಳು, ಭಾವನೆಗಳು ನಮ್ಮ ಕೂಡ ಗಿರ್ಗಿಟ್ ಆಟ ಆಡ್ತಾವೆ. ಇವೆಲ್ಲ ಕೂಡ್ತಾವ ಒಳಗಡೆ. ಇದ್ರ ಏನಾಗುತ್ತಪ್ಪ ಅಂತಂದ್ರೆ, ಗ್ಯಾಸ್ ಸಿಲಿಂಡರ್ ನೋಡಿರಿಲ್ಲ, ಒಂದು ಇಟ್ಟ ಗ್ಯಾಸ್ ಸಿಲಿಂಡರ್ ವಜ್ಜು ತೋರಿಸ್ತದ, ಅದು ಎತ್ತಕ್ಕೆ ಹೋರಿ ವಜ್ಜು ಇರ್ತದೆ. ಮತ್ತು ಅಲ್ಲಿ ಏನಾಗೈತಿ, ಗ್ಯಾಸ್ ತುಂಬ್ಯಾರ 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 ತುಂಬ್ಯಾರ, ಫಡ್ ಅನ್ಬಾರ್ದು ತುಂಬಿಲ್ಲ ಅಷ್ಟೆ. ಒಂದು ಆ ಒತ್ತಡ ಎಷ್ಟು ಸಹಿಸ್ಕೊಂತ ಅಷ್ಟು ತುಂಬ್ಯಾರ, ಅದಕ್ಕೆ ವಜ್ಜೆ ಬಿಡತ್ತೆ. ನಿಮ್ಮ ಪ್ರತಿಯೊಬ್ಬರ ತಲೆ ಅನ್ನೋದು ಗ್ಯಾಸ್ ಸಿಲಿಂಡರ್ ಅದಾವು.
ಯಾರೋ ಏನೋ ಅಂದರು ತಡ್ಕೊಂಡಿರಿ, ಅತ್ತೇನೋ ಅಂದ್ಲು ತಡ್ಕೊಂಡಿರಿ, ಜಗತ್ತು ಏನೋ ಅಂತೂ ತಡ್ಕೊಂಡ್ರಿ, ನೆರೆಹೊರೆ ಏನೋ ಅಂದರು ತಡ್ಕೊಂಡ್ರಿ, ಮತ್ತೊಬ್ರು ಯಾರೋ ಬೈಕೊಂಡ್ರು ತಡ್ಕೊಂಡ್ರಿ, ನಿಮ್ಮ ಹುಡುಗಿ ನೋಡಕ್ಕೆ ಬಂದವ್ರು ನಿಮ್ಮ ಹುಡುಗಿ ಹಂಗದಳ ಅಂತಂದ್ರಿ ತಡ್ಕೊಂಡ್ರಿ, ಬಾಯಿ ಬಿಟ್ಟು ಹೇಳಲಿಲ್ಲ ಹೇಳಿಲ್ಲ ಹೇಳಿಲ್ಲ. ಗಂಡ ಸುಟ್ಟ ನಿಮ್ಮನ್ನು ಸುಡಿಗೇಡು ತೊಗೊಂಡು ದುರ್ಬ ಹಿಡಿದು ಜಗ್ಗಿದ, ಹೊಡೆತಾ ಹೊಡೆದ, ಯಾರ ಮುಂದೆ ಹೇಳ್ಕೊಂತೀರಿ? ತಡ್ಕೊಂಡ್ರಿ ತಡ್ಕೊಂಡ್ರಿ ತಡ್ಕೊಂಡ್ರಿ. ಹೇಂತೊಂದು ಏನೋ ಮಾಡಿದ್ಲು, ಮಕ್ಕಳು ಏನೋ ಮಾಡಿದ್ವು, ತಡ್ಕೊಂಡ್ರಿ ತಡ್ಕೊಂಡ್ರಿ ತಡ್ಕೊಂಡ್ರಿ. ಒಳಗೆ ಒತ್ಕೊಂತ ಹೋದ್ರಿ, ಒಳಗೆ ಒತ್ಕೊಂತ ಹೋದ್ರಿ, ಒತ್ಕೊಂತ ಹೋದ್ರಿ, ಹೊರಗೆ ಬರೋಕ್ಕೆ ಅವಕಾಶ ಆಗಲೇ ಇಲ್ಲ. ಇದು ನಿಮ್ಮ ಮನಸ್ಸಿನ ಸ್ಥಿತಿ. ಒಳಗೆ ತುಂಬೇತಿ ತುಂಬೇತಿ ತುಂಬೇತಿ, ಒಳಗೆ 108 ವಿಚಾರ ತುಂಬ್ಯಾವ, ಒಳಗೆ 108 ಸಿಟ್ಟು ತುಂಬ್ಯಾವ, ನಾಚಿಕೆ ತುಂಬೈತೆ, ಅನುಮಾನ ತುಂಬೈತೆ, ದ್ವೇಷ ತುಂಬೈತಿ, ಶೇಡ್ ತುಂಬೈತಿ. ಆದ್ರೆ ಏನು ಮಾಡ್ಲಿಕ್ಕಾಗ್ತಾ ಇಲ್ಲ. ತುಂಬಿರಿ ತುಂಬಿರಿ ತುಂಬಿರಿ, ತುಂಬ್ಕೊಂತಾನೆ ಹೋಗಿರಿ, ಖಾಲಿ ಇಲ್ಲವೇ ಇಲ್ಲ. ಪ್ರತಿ ಕ್ಷಣಕ್ಕೂ ತುಂಬ್ತೀರಿ ನೀವು. ಹಿಂಗೆ ಹೋಗ್ತೀರಿ, ಸಳ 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 ಹೋದಂಗೆ ಆಗುತ್ತೆ. ಓ ಹಾ ಭಯ ಬಂತು, ತುಂಬಿದ್ರಿ. ಲೈಟ್ ಹತ್ತಿದ, ಹಾಂ ಆನಂದ. ಮತ್ತೆ ಹಿಂಗೆ ಮತ್ತೊಂದು ಇದಾಗುತ್ತೆ, ಮತ್ತೆ ತುಂಬಿದ್ರಿ. ಇಡೀ ಜೀವನದುದ್ದಕ್ಕೂ ತುಂಬ್ತಾ ಹೋಗಿರಿ. ನಿಮಗೆ ಒಳಗೆ ತುಂಬಿದ್ದನ್ನು ಖಾಲಿ ಮಾಡಲಿಕ್ಕೆ ಗೊತ್ತೇ ಆಗಲಿಲ್ಲ. ಹೆಂಗೆ ಗ್ಯಾಸ್ ಸಿಲಿಂಡರ್ನೊಳಗೆ ಇಂತಿಷ್ಟ ಒತ್ತಡದೊಳಗೆ ಇಂತಿಷ್ಟ ತುಂಬಬೇಕು. 14 ಕಿಲೋ ಗ್ಯಾಸ್ನೊಳಗೆ 17 ಕಿಲೋ ತುಂಬಿದ್ರಪ್ಪ ಅಂದ್ರೆ ಒಡೆದು ಹಬ್ಬ ಅಂತದು ಬ್ಲಾಸ್ಟ್ ಆಗುತ್ತೆ. ಹಂಗೆ ನಿಮ್ಮ ಒಳಗಿನ ಸಿಲಿಂಡರ್, ಮಾನಸಿಕ ಸಿಲಿಂಡರ್ ತುಂಬ ಹೋಗ್ಬಿಟ್ಟತೆ, ಖಾಲಿ ಮಾಡೋದು ಗೊತ್ತಾಗಲಿಲ್ಲ. ಅದಕ್ಕೆ ಒತ್ತಡ ಶುರು ಆಯ್ತು. ಒತ್ತಡ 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 ಶುರು ಆಯ್ತು. ಈ ಒಳಗಿನ ಒತ್ತಡ ಎಲ್ಲಿ ಹೋಗ್ಬೇಕದು? ಇಲ್ಲಿಯ ಒತ್ತಡ ತಳಗೆ ಹರಿತು, ಪಾದದ ಮಟ್ಟ ಬಂತು, ಇಲ್ಲಿ ಮಟ್ಟ ಬಂತು, ಇಲ್ಲಿ ಮಟ್ಟ ಬಂತು, ಅಡ್ಡಾಡ್ತದೆ ಅಡ್ಡಾಡ್ತತೆ. ಅವು ಹೊರಗೆ ಹೋಗಕ್ಕೆ ಪ್ರಯತ್ನ ಮಾಡ್ತಾವ. ಹೊರಗೆ ಹೋಗಿ ಎಲ್ಲೇ ಹೋಕ್ಕವು? ಜಾಯಿಂಟ್ ಮೂಲಕ, ರಂಧ್ರಗಳ ಮೂಲಕ ಹೋಗ್ತಾವ. ಆ ಜಾಯಿಂಟ್ ಮೇಲೆ, ರಂಧ್ರಗಳ ಮೇಲೆ ಒತ್ತಡ ಶುರು ಆಗ್ಬಿಟ್ಟತಿ, ನೋವು ಶುರು ಆಯ್ತು. ಮೊಣಕಾಲು ನೋವು ಬಂತು, ಒಳಗೆ ಒತ್ತಡ, ಒಳಗಿನ ಒತ್ತಡದದ ನಿಮಗೆ ಗೊತ್ತಿಲ್ಲ. ಸೊಂಟ ನೋವು ಶುರು ಆಯ್ತು, ಒಳಗಿನ ಒತ್ತಡ. ನಿಂತು ನಿಂತು ಒತ್ತಡ ಶುರು ಆಯ್ತು, ಅದು ಬಂತು, ಒಳಗಿನ ಒತ್ತಡ ಬಂತು. ಬರೀ ಒತ್ತಡಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ರಿ, ಖಾಲಿ ಮಾಡೋದು ಮಾಡಲೇ ಇಲ್ಲ, ಅದಕ್ಕೆ ನೋವು ಬಂದದ್ದು ಗೊತ್ತದ. ಇದಕ್ಕೆ ನೋವು ಬಂದಿದ್ದು, ಮತ್ತೇನಿಲ್ಲ. ತಲೆ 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 ವಜ್ಜೆ ಬಿಡ್ತದೆ ನಿಮಗೆ. ತಲೆ ಒಳಗೆ ಒತ್ತಕತ್ತೈತಿ, ಅದು ಹೊರಗೆ ಹೋಗಕ್ಕೆ ಒತ್ತಡ ಹತ್ತೈತಿ, ಮತ್ತೆ ತುಂಬ್ತೀರಿ ನೀವು. ಹಿಂಗದು ಹೊರಗೆ ಹೋಗ್ಬೇಕಂದ್ರೆ ಮತ್ತೆ ತುಂಬ್ತೀರಿ ನೀವು. ಹಿಂಗಾಗಿ ಒತ್ತಡ ಕ್ರಿಯೇಟ್ ಆಗೈತಿ, ಅದಕ್ಕೆ ತಲೆನೋವು ಬರಕತ್ತೈತಿ, ಮೈಗ್ರೇನ್ ಬರಕತ್ತೈತಿ. 108 ವಿಚಾರಗಳನ್ನು ತುಂಬ್ಕೊಂತೀರಿ, ಖಾಲಿನ ಆಗಲಿಲ್ಲ. ಅದಕ್ಕೆ ನಾವಿಲ್ಲಿ ಬಂದಂಥ ಪೇಷಂಟ್ಗಳು ಹೇಳ್ತೀವಿ, ಖಾಲಿ ಮಾಡಿರಿ. ಏನು ಖಾಲಿ ಮಾಡ್ಬೇಕು, ಹೆಂಗೆ ಖಾಲಿ ಮಾಡ್ಬೇಕು, ಹೆಂಗೆ ಖಾಲಿ ಮಾಡ್ಬೇಕು ನಿಮಗೆ ಗೊತ್ತಿಲ್ಲ.
ನಿಮಗೆ ತುಂಬಲಿಕ್ಕೆ ಕಾರಣ ಏನಂದ್ರೆ ಪಂಚೇಂದ್ರಿಯಗಳು. ಕಣ್ಣೇನ ನೋಡ್ತು ತುಂಬ್ತು, ಕಿವಿಯೇನ ಕೇಳ್ತು ತುಂಬ್ತು, ಬಾಯಿನ ರುಚಿ ನೋಡ್ತು ತುಂಬ್ತು, 108 ವಿಚಾರ ತುಂಬ್ಕೊಂತ ಹೊಂಟಾವ. ಅದಕ್ಕೆ ವಿತ್ಡ್ರಾ ಅಂತಾರ, ಪ್ರತ್ಯಾಹಾರ ಅಂತಾರ, ಆ ಇಂದ್ರಿಯಗಳನ್ನ ನಿಲ್ಲಿಸ್ಬಿಡ್ರಿ ಅಂತಾರ. ಹೌದಾ? ಅದಕ್ಕೆ ಏನು ಮಾಡಿದ್ರೆ ಒಂದೇ ಅರ್ಥ ಹೇಳ್ಬೇಕಂದ್ರೆ ಸುಮ್ಮ ಕೂಡ ಕಲೀರಿ ಅಂತಾರೆ ಅವರು, ಮೌನವಾಗಿರ್ಲಿಕ್ಕೆ ಕಲೀರಿ ಅಂತಾರೆ, ಧ್ಯಾನ ಮಾಡಿರಿ ಅಂತಾರೆ. ಧ್ಯಾನ ಅಂದ್ರೆ ನಿರ್ಯೋಚನೆಯಿಂದ ಕೂಡೋದು, ನಿರ್ಭಾವಕರಾಗಿ ಕೂಡೋದು, ನಿರ್ವಿಚಾರವಂತರಾಗಿ ಕೂಡೋದು. ಹಿಂಗೆ ಈಗ ಮಾಡಿಸ್ತೀನಿ ಅದನ್ನ. ಇಲ್ಲಿ ಮುಖ್ಯ ಪದ್ಧತಿಯನ್ನು ನಾವಿಲ್ಲಿ ಎದಕ್ಕೆ ಕರೆಸ್ತೀವಿ ನಿಮ್ಮನ್ನಂದ್ರೆ, ತುಂಬಿದ್ದನ್ನು ಖಾಲಿ ಮಾಡಿಸ್ತೀವಿ. 50% ಅಲ್ಲಿ ಕಮ್ಮಿ ಆದರೆ 50% ಇಲ್ಲಿ ಕಮ್ಮಿ ಮಾಡ್ತೀವಿ ನಾವು. ಗೊತ್ತದ ನಮಗೆ, ಗೊತ್ತದ ನಿಮಗೆ ಯಾಕೆ ನೋವು ಬಂದದ್ದು ಪಕ್ಕ ಗೊತ್ತದ ನಮಗೆ. ಅದ್ರಾಗ 60% ಬೇಕಿವಿ ನಾವು. ಮನುಷ್ಯನಿಗೆ ನಿಮ್ಮ ಮನಸ್ಸು ಹೆಂಗದ ಗೊತ್ತದ, ನಿಮ್ಮ ಒತ್ತಡ ಏನದು ಗೊತ್ತದ, ಅದಕ್ಕೆ ಅದರ ಪ್ರಕಾರ ಹೊಕ್ಕಿವಿ, ಖಾಲಿ ಆಗ್ತದೆ. ಕಾರಣ ಇದನ್ನು ನೆನಪಿಡ್ರಿ, ಬರೀ ತುಂಬಲಿಕ್ಕೆ ಗೊತ್ತಾತು, ಖಾಲಿ ಮಾಡೋಕ್ಕೆ ಗೊತ್ತಾಗಲಿಲ್ಲ. ಹಾಂ, ಅದರ ಪರಿಣಾಮ ಒದ್ದಾಡ್ತೀರಿ ಒದ್ದಾಡ್ತೀರಿ ಒದ್ದಾಡ್ತೀರಿ. ಅದಕ್ಕೆ ಪೂರಕವಾಗಿ ಹೆಲ್ತ್ ಡಿಪಾರ್ಟ್ಮೆಂಟು ಬರ್ತಾವೆ. ಉದಾಹರಣೆಗೆ ಒತ್ತಡ, ಏನೋ ಸಿಕ್ಕಾಪಟ್ಟೆ ವೇಟ್ ಬರ್ತದೆ, ವೇಟ್, ಹೌದಾ? ಈ ಹೆಂಗೆ ಈ ವೇಟ್ ಜಾಸ್ತಿ ಆದಾಗ ಯಾಕೆ ಇದು ಇದು ಆಗ್ತದಪ್ಪ ಅಂತಂದ್ರೆ, ಈಗ ಈ ಮನೆ ಕಟ್ಟಬೇಕಾದ್ರೆ ಒಂದು ಪಿಲ್ಲರ್ ಹಾಕ್ತೀವಿ. ಅವಾಗ ಇಂಜಿನಿಯರ್ ಕೇಳ್ತಾನೆ, ಇದ್ರ ಮ್ಯಾಗ ಎಷ್ಟು ಬಿಲ್ಡಿಂಗ್ ಕಟ್ಟೋರು ಅಂತಾರೆ, ಕೇಳ್ತಾರಲ್ಲ ಇಂಜಿನಿಯರ್. ಅವಾಗ ಏನಂತೀವಿ, ಏ ಇಲ್ರಿ ಒಂದೇ ಫ್ಲೋರ್ ರೀ ಅಂತಾರೆ. ಒಂದೇ ಫ್ಲೋರ್ ಅಂತಂದ್ರೆ ಏನು ಬೇಡ ತಗೊಂಡು 4 mm ಚಡಿ ಹಾಕ್ತಾರೆ, ಈಟ ಇದಕ್ಕೆ ಕಟ್ತಾರೆ. ಮುಂದೆ ಕಾಲಾಂತರವಾಗಿ ನಿಮಗೆ ಆರ್ಥಿಕ ಸುಧಾರಿಸ್ತು ಅಲ್ಲೋ, ಇವನ ಇದ್ರ ಮ್ಯಾಗ ಇನ್ನೊಂದು ಕಟ್ಟೆ ಬಿಡು ತಡಿ, ಅವ ಹೇಳ ಒಂದ ಅಂತಕೊಂಡು ಮತ್ತೆ 2 ಫ್ಲೋರ್ ಕಟ್ತೀರಿ. ಅಷ್ಟೇ ಇದ್ರ ಮ್ಯಾಗ 4 ಫ್ಲೋರ್ದು ಒತ್ತಡ ಬಿತ್ತು. ಹಂಗೆ ನಿಮ್ಮ ದೇಹ 4 ಇಂಚಿನ ಜಾಡಿ ಕಂಬ ಸುರ ಅದಾವು, ಕಾಲೆಂಬ ಕಂಬಗಳು 4 ಇಂಚಿನ ಜಾಡಿ ಅದಾವು. ಅದು ಕೇವಲ 40 ಕಿಲೋ ಹೊರಾಕಿದ್ದು. ನೀವು ನಿಮ್ಮ ಬಾಡಿಯನ್ನು 80 kg ಮಾಡ್ಕೊಂಡಿರಿ, ನಿಮ್ಮ ಬಾಡಿ 60 kg ಮಾಡ್ಕೊಂಡಿರಿ, 70 kg ಮಾಡ್ಕೊಂಡಿರಿ. ನಿಮ್ಮ ಅದು ಕಾಲು ಅಷ್ಟೇ ಅದಾವು, ಅದಕ್ಕೆ ಒಳಗೆ ಹೆಂಗೆ ಹಾಕ್ತೀರಿ? ಹಾಂ, ದೇವರು 4ನೇ ಜಾಡಿ ಹಾಕಿ ಕಳ್ಸ್ಯಾನ, ನೀವು 12 ಜಾಡಿ ಬೇಕು ಅದಕ್ಕೆ. ಅದಕ್ಕೆ ನೋವು ಬರ್ತಾವೆ. ಇದೊಂದು ಕಾರಣ. ಒಂದು ಮಾನಸಿಕ ಒತ್ತಡದ ಪರಿಣಾಮ. ಎರಡನೇದು ಅನ್ಸಾಲ್ವ್ಡ್ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಸಾಲ್ವ್ ಆಗವಲ್ದು. ಮೂರನೇದು ಫಿಸಿಕಲ್ ಡಿಫಾರ್ಮಿಟೀಸ್ ಹೇಳಿದ್ನಲ್ಲ, ಏನೋ ದೊಡುತ್ತಿ ದೇಹ, ಸಿಕ್ಕಾಪಟ್ಟೆ ತಿಂತೀರಪ್ಪ. ನಿಮಗೆ ಜೀವಂತಿರಕ್ಕೆ ಏಟ್ ಬೇಕು? 2000, 1800ರಿಂದ 2000 ಕ್ಯಾಲ್ರಿ ಬೇಕು ದಿನಕ್ಕೆ. ನೀವು ತಿಂತೀರಿ 5000 ಕ್ಯಾಲ್ರಿ, 5000 ಕ್ಯಾಲ್ರಿ ತಿಂತೀರಿ.
5,000 ಕ್ಯಾಲ್ರಿ. ಮತ್ತು ಹೆಚ್ಚಿಂದ ಎಲ್ಲಿ ಹೋಗ್ಬೇಕದು? ಒಳಗೆ ಒಳಗೆ ಬರ್ತೈತೆ. ಮಲ್ಲ ಎಷ್ಟು ಚಂದ ಟ್ರಿಮ್ ಇರ್ತೀರಿ ನಿಮ್ಮ ಗಂಡ ಅಂತಿರ್ಬೇಕು, ನನ್ನ ಹೆಂಡತಿ ಎಷ್ಟು ಟ್ರಿಮ್ ಅದ ಅಂತಿಕೊಂಡು. ಲಗ್ನ ಆಗುತ್ತೆ, ಒಂದೆರಡು ಹಡಿತೀರಿ, ಮುಂದೆ ತಿನ್ನೋದು ಜಾಸ್ತಿ ಮಾಡ್ಕೊತೀರಿ, ಡ್ರಮ್ ಹಾಕಿರಿ, ಬರ್ತಾರೆ ಇಲ್ಲೇ. ನನ್ನ ಹೆಂಡತಿ ಭಯಂಕರ ಟ್ರಿಮ್ ಇದ್ದಿಳ್ರಿ, ಈ ಡ್ರಮ್ ಆಗ್ಯಾಳ ಅಂತ್ಕೊಂಡು ಬರ್ತಾರೆ. ಡ್ರಮ್ ಅಂದ್ಕೊಳ್ಳಿ ಒಳಗೆ ಶುರು. ಹೀಗಾಗಿ ಅನ್ಸಾಲ್ವ್ಡ್ ಪ್ರಾಬ್ಲಮ್, ಹೆವಿ ವೇಟ್, ಆ ನಂತರ ಪ್ರೆಷರ್, ಪ್ರೆಷರ್, ಪ್ರೆಷರ್. ಪ್ರತಿಯೊಬ್ಬರ ತಲೆನೂ ಪ್ರೆಷರ್ ಕುಕ್ಕರ್. ನೀವು ಹಿಂಗೆ ಕಾಣಿಸ್ತಿರಲ್ಲ, ನಿಮ್ಮ ತಲೆ ಪ್ರೆಷರ್ ಕುಕ್ಕರ್ ಐತಿ. ಅವಾಗ ಅವಾಗ ಸೀಟಿ ಹೊಡಿತೈತಿ, ಕೊಡ್ಬಾರ್ದು. ಹಾಂ, ತಲೆ ಕೆಟ್ಟು ಬಿಟ್ಟೈತೆ ನಿಮ್ಮದು. ಅದಕ್ಕೆ ಇದ್ರ ಕಡಿಮೆ ಮಾಡಬೇಕು. ಇದು ಕಡಿಮೆ ಮಾಡಬೇಕು. ಅದು ಕಮ್ಮಿ ಆತಪ್ಪ ಎಲ್ಲ ಕಮ್ಮಿ ಆಗುತ್ತದೆ, ಎಲ್ಲ ಕಮ್ಮಿ ಆಗುತ್ತೆ. ವಿಚಿತ್ರ ಅಂದ್ರೆ ಭಾಳ ಒಂದು ಸೈಂಟಿಫಿಕ್ ವೇ ಅದ ಇದು. ಆದರೆ ನಿಮ್ಗೆ ಗೊತ್ತಿಲ್ಲ, ಯಾಕೆ ಜಡ್ಡು ಬರುತ್ತೆ ಗೊತ್ತಿಲ್ಲ, ನನ್ನ ವೇಟ್ ಯಾಕೆ ಜಾಸ್ತಿ ಆಯ್ತು ಗೊತ್ತಿಲ್ಲ, ಹೆಂಗೆ ಕಡಿಮೆ ಆಡ್ಕೊಂಡು ಗೊತ್ತಿಲ್ಲ. ಜಡ್ಡು ಬಂದೈತಿ ಬಂದೈತಿ, ಅದು ನಿಮ್ಗೆ ಗೊತ್ತೂ ಐತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಷ್ಟು ತಿನ್ನಾಕತ್ತೀರಿ, ನಿದ್ದಿಲ್ಲ, ಪಚನ ಆಗವಲ್ದು, ಒತ್ತಡ ಅದಾವ, ಎಲ್ಲ ಗೊತ್ತೈತಿ. ಅದು ಏನು ಮಾಡೋಕ್ಕಾಗವಲ್ದು. ಏನು ಮಾಡ್ತೀರಿ? ನಿಮ್ಮ ಕಡೆ ಏನೂ ಮಾಡೋಕ್ಕಾಗವಲ್ದು. ಗಂಡ ಮತ್ತೊಬ್ಬಕ್ಕೆ ಕೂಡದಾರ, ಏನು ಮಾಡ್ತೀರಿ? ಒದ್ರಾಡ್ರಿ, ನೀ ಇರ್ತೀಯ ವಾಲ್ಯ, ಸೀದಾ ತಾಳ್ ಮಾಡಿ ಹೋಗು. ಏನು ಮಾಡ್ತೀರಿ? Unsolved problem. ಸಿಟ್ಟು ಬರ್ತತ, ಆಗವಲ್ದು, ಹೊರಗೆ ಹಾಕೋಕ್ಕಾಗವಲ್ದು. ಜಗತ್ತ ನಿಮ್ಮ ವಿರುದ್ಧದ, ನೆರೆಹೊರೆಯವ್ರು ಕಾಡಕತ್ಯಾರ, ಮಕ್ಕಳು ಮದುವೆ ಆಗವಲ್ಲು, ಕೊಟ್ಟ ಸಾಲ ವಾಪಸ್ ಬರವಲ್ದು, ಮನೆ ಕಟ್ಟಕ್ಕಾಗವಲ್ದು, ಮನೆ ಅರ್ಧ ನಿಂತೈತಿ. ಅನ್ಸಾಲ್ವ್ಡ್ ಪ್ರಾಬ್ಲಮ್, ಒತ್ತಡ ಒತ್ತಡ ಒತ್ತಡ. ಗೊತ್ತಾಯ್ತಾ? ಅದಕ್ಕೆ ಅನೇಕ ವಿಧಾನಗಳಿದಾವೆ. ಈ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅನೇಕ ವಿಧಾನಗಳಿದಾವೆ. ಆ ವಿಧಾನಗಳನ್ನು ನಾವು ಕನಿಷ್ಠ ಒಂದು 5ರಿಂದ 6, ಯಾಕಂದರೆ ನೀವು ಬರೋದಿಲ್ಲಿ 10-12 ದಿವಸ ಬರ್ತೀರಿ. ಮೊದಲ ಒಂದು 5-6 ದಿವಸ ಬರೀ ಇದರಾಗ ಹೋಗುತ್ತೆ, ಆಮೇಲೆ ಕೈ ತೊಗೊತೀವಿ ನಿಮ್ಮದು ಸತ್ಸಂಗದ ಮೂಲಕ ಅವಕ್ಕೆ ರಿಪೇರ್ ಮಾಡೋಕ್ಕೆ ಶುರು ಮಾಡ್ತೀವಿ. ಒಂದು 5 ದಿವಸ, 5-6 ದಿವಸ. ಈಗ ನೀವೆಲ್ಲ ಬಂದಿದ್ದೀರಿ ದಿನಾಲು, ಬಹುಶಃ ನೀವು ತುಂಬ ಜನ ಇರೋದ್ರಿಂದ ಅಲ್ಲಿ ಸ್ವಲ್ಪ ನಿಮ್ಮದು ಟ್ರೀಟ್ಮೆಂಟು ಲೇಟ್ ಆಗ್ತಾಯಿದೆ. ಲೇಟ್ ಆದ ಸತಿ ಇವರು 7 ಗಂಟೆಗೆ ಹೇಳಿದರು, ಅದು ಆಗ್ತಾಯಿಲ್ಲ. ಅದಕ್ಕೆ ಸಹಿತ ಹಾಗಾದರೆ ನಾಳೆಯಿಂದ 8ರಿಂದ 8:45 ಅಥವಾ 9 ಗಂಟೆವರೆಗೆ ಮಾಡೋಣಂತೆ. ಓದ್ಪಟ್ಟು ಹೋಗ್ಕೊಳ್ಳೆ, ಊಟ ಮಾಡಿರಿ, ಮಲ್ಕೊಟ್ರಿ, ಮತ್ತೆ ಮಾಡೋದು. ಸೊ ಒಂದು 5 ದಿವಸ, 5 ಡೇಸ್ ಮಾತ್ರ ಒಂದಿಷ್ಟು ನಿಮಗೆ ಈ ಥರದ ಸತ್ಸಂಗವನ್ನು, ಅಂಥ ಸಾಧನಾ ಮಾರ್ಗಗಳನ್ನು ಹೇಳ್ತೀನಿ. ಅದು ತುಂಬ ನಿಮ್ಮ ಪ್ರಯೋಜನಕಾರಿ ಆಗ್ತದೆ. ಬರೀ ಮಾತಾಡೋದ್ರಿಂದ ಏನಾಗೋದಿಲ್ಲ. ನಾ ಏನು ಮಾತಾಡಿ ಅದಕ್ಕೆ ಕ್ಲೂ ಕೊಡ್ತೀನಿ, ಆನಂತರ ಅದನ್ನು ಯಾಕೆ ಆಗೈತೆ ಅಂತ ಹೇಳ್ತೀನಿ, ಆಗೈತೆ ಅಂತ ಹೇಳಿದೆ ಅದರಿಂದ ಏನೂ ಆಗೋದಿಲ್ಲ. ಅದನ್ನು ನಾ ಹೇಳ್ದಂಗೆ ನೀವು ಮಾಡಬೇಕು, ಅಷ್ಟು ಮಾಡಬೇಕು. ಅಷ್ಟು ಈಗ ನಾನು ಮಾಡಿಸ್ತೇನೆ ಅಂತ ಶ್ರೀ ಗುರುದೇವ್ ಸೀದಾ ಕೂತ್ಕೊಳ್ಳಿ.